ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದುರಹಂಕಾರಿ ಸರ್ಕಾರಕ್ಕೆ, ದುರಹಂಕಾರಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಭಾರತ್ ಮಾತಾ ಕಿ. ಹರ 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 ಹರ.
ಬೇಕೇ ಬೇಕು. ಅಮಾಯಕರ ಮೇಲೆ ಲಾಠಿ ಚಾರ್ಜ್ ಎಸಗಿದ ಸರ್ಕಾರಕ್ಕೆ, ನ್ಯಾಯಯುತ ಹೋರಾಟವನ್ನು ಹತ್ತಿಕ್ಕಲು ದೌರ್ಜನ್ಯ ಎಸಗಿದ ಸರ್ಕಾರಕ್ಕೆ, ನ್ಯಾಯಯುತ ಬೇಡಿಕೆಯನ್ನು ಕೇಳಲು ಹೋದಂತ ಅಮಾಯಕರಿಗೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ.
ಕರ್ನಾಟಕ ರಾಜ್ಯ ವಿಧಾನಸೌಧ, ಬೆಂಗಳೂರು. ವಿಷಯ: ಲಾಠಿ ಚಾರ್ಜ್ ದೌರ್ಜನ್ಯ ಖಂಡಿಸಿ ಪ್ರತಿಭಟನೆ ಮತ್ತು 2A ಮೀಸಲಾತಿಗಾಗಿ ಹಕ್ಕೊತ್ತಾಯ. ಮಾನ್ಯರೇ, ಲಿಂಗಾಯತ ಧರ್ಮದ ಒಳ ಪಂಗಡಗಳಿಗೆ ನೀಡಿದ 2A ಮೀಸಲಾತಿಯನ್ನು ಲಿಂಗಾಯತ ಧರ್ಮದ ಅತಿ ದೊಡ್ಡ ಒಳಪಂಗಡವಾದ ಪಂಚಮಸಾಲಿ ಸಮಾಜಕ್ಕೂ ನೀಡಬೇಕೆಂದು ದಶಕಗಳಿಂದ ಒತ್ತಾಯಿಸುತ್ತಲೇ ಬಂದಿದ್ದೇವೆ. ಲಿಂಗಾಯತರಲ್ಲಿಯೇ ಅತಿ ಹೆಚ್ಚು ಬಡತನವನ್ನು ಅನುಭವಿಸುತ್ತಿರುವ ಬಹುಸಂಖ್ಯಾತರೇ ಪಂಚಮಸಾಲಿಗಳು. ಕೇವಲ ಒಕ್ಕಲತನವನ್ನೇ ಉದ್ಯೋಗವಾಗಿಸಿಕೊಂಡು ಮಕ್ಕಳ ಶೈಕ್ಷಣಿಕ ಹಾಗೂ ಆರ್ಥಿಕ ಅಭಿವೃದ್ಧಿಗೆ ಪರದಾಡುತ್ತಿರುವ ಪಂಚಮಸಾಲಿಗಳ ಬೇಡಿಕೆ ನ್ಯಾಯಯುತವಾಗಿದ್ದು, ಅದರ ಈಡೇರಿಕೆಗಾಗಿ ಹೋರಾಟಕ್ಕಿಳಿಯಬೇಕಾಗಿರುವುದು ವಿಷಾದನೀಯ. ಪಂಚಮಸಾಲಿ ಸಮಾಜದ ಶಾಂತಿಯುತ ಹೋರಾಟಕ್ಕೂ ಅನುಮತಿ ನೀಡದೆ ಲಾಠಿ ಚಾರ್ಜ್ ಮೂಲಕ ಹತ್ತಿಕ್ಕ ಹೊರಟಿರುವುದು ಅನ್ಯಾಯ. ನಾವು ನಮ್ಮ ಬೇಡಿಕೆ ಈಡೇರುವವರೆಗೆ ಹಿಂದೆ ಸರಿಯುವ ಮಾತೇ ಇಲ್ಲ. ಮಾಡು ಇಲ್ಲವೇ ಮಡಿ ನಮ್ಮ ಧ್ಯೇಯ. ಶಾಂತಿಯ ಪಥದಲ್ಲಿ ನಮ್ಮ ಹೋರಾಟ ಮುಂದುವರಿಸುತ್ತೇವೆ. ತಾವು ದಬ್ಬಾಳಿಕೆ ದಾರಿ ತುಳಿಯದೆ ಬಹುಸಂಖ್ಯಾತ ಬಡಜನರ ನ್ಯಾಯಯುತ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಸಾಗುವಿರೆಂದು ಆಶಿಸುತ್ತೇವೆ. ತಮ್ಮ ವಿಶ್ವಾಸದ ನೊಂದ ಪಂಚಮಸಾಲಿ ಸಮಾಜ, ಬಾಗಲ.